ಈಗ ಆರೋಗ್ಯದ ಬಗ್ಗೆ ಗಮನ ಹರಿಸುವ ಸಮಯ. ದಿನಕ್ಕೊಂದು ಯೋಗಾಸನದಿಂದ ಅನಾರೋಗ್ಯನ ದೂರ ಇಡಬಹುದು. ಪ್ರತಿದಿನವೂ ಒಂದೊಂದು ಯೋಗಾಸನ ಜೊತೆ ಜೊತೆಗೆ ಆ ಯೋಗಾಸನದ ಫಲಗಳೇನು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಇವತ್ತು ನಮ್ಮೊಂದಿಗೆ ಯೋಗಪಟು ಪ್ರಭಾ ಸುಕೃತಿ ಇದ್ದಾರೆ. ಯಾವ ಯೋಗಾಸನ ತಿಳಿಸ್ಕೊಡ್ತಾರೆ ನೋಡ್ಕೊಂಬನ್ನಿ.
Good morning Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಪ್ರಭಾ ಸುಕೃತಿ. ಇವತ್ತು ನಾವು ಯೋಗ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಯೋಗ ಅಂದರೆ ಬರೀ ದೈಹಿಕ ಅಭ್ಯಾಸ ಅಲ್ಲ, ಅದು ನಮ್ಮ ದೇಹ, ಮನಸ್ಸು ಮತ್ತು ಉಸಿರಾಟದ ನಡುವೆ ಕ್ರಿಯೇಟ್ ಆಗೋ ಒಂದು ಬ್ಯಾಲೆನ್ಸ್ ಅಂತಲೇ ಹೇಳ್ಬೋದು. ಹೇಗೆ ನಾವು ಬೆಳಗ್ಗೆ ಎದ್ದು ಹಲ್ಲುಜ್ತೀವೋ, ಸ್ನಾನ ಮಾಡ್ತೀವೋ, ಹಾಗೆ ದಿನನಿತ್ಯ ನಾವು ಯೋಗಾಭ್ಯಾಸನೂ ನಮ್ಮ ಲೈಫಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡೇ ಮಾಡ್ಕೊಬೇಕು. ನಮ್ಮ ಈಗಿನ ದಿನಚರಿಯನ್ನು ನೋಡಿದ್ರೆ ಗಂಟೆಗಟ್ಟಲೆ ಕುತ್ಕೊಂಡೇ ಕೆಲಸ, ತಲೆನೋವು, ಬೆನ್ನು ನೋವು, ಮಂಡಿ ನೋವು, ಡಯಾಬಿಟಿಸ್, PCOD ಹೀಗೆ ಹಲವಾರು ಕಾಯಿಲೆಗಳು ನಮಗೆ ಬರುತ್ತವೆ. ಇಂಥ ಕಾಲದಲ್ಲಂತೂ ನಮಗೆ ಯೋಗಾನ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಇನ್ನೂ ಇಂಪಾರ್ಟೆಂಟ್ ಆಗಿರುತ್ತೆ. ಯೋಗಾಭ್ಯಾಸ ಮಾಡೋದಕ್ಕಿಂತ ಮೊದಲು ಈ 3 ಪಾಯಿಂಟ್ಸ್ನ ನೆನಪಲ್ಲಿಟ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮೊದಲನೇದಾಗಿ, ಸೂರ್ಯ ನಮಸ್ಕಾರ ಅಥವಾ ಯಾವುದೇ ಆಸನಗಳನ್ನು ಮಾಡೋಕ್ಕಿಂತ ಮೊದಲು ವಾರ್ಮ್ ಅಪ್ ಎಕ್ಸಸೈಸನ್ನು ನೀವು ಇನ್ಕ್ಲೂಡ್ ಮಾಡೇ ಮಾಡಿರಬೇಕು. ಎರಡನೇದಾಗಿ, ಯೋಗಾಭ್ಯಾಸ ಮಾಡುವ 3 ಗಂಟೆ ಮೊದಲಾದರೂ ಉಪವಾಸವಾಗಿರಬೇಕು. ಮೂರನೇದು ತುಂಬ ಇಂಪಾರ್ಟೆಂಟ್ ಏನಂದರೆ, ನಿಮ್ಮ ದೇಹ ಎಷ್ಟು ಸಹಕರಿಸುತ್ತೋ ಅಷ್ಟು ಮಾತ್ರ ಯೋಗಾಭ್ಯಾಸ ಮಾಡಿ, ಅದಕ್ಕಿಂತ ಜಾಸ್ತಿ ಪುಷ್ ಮಾಡೋಕ್ಕೆ ಹೋಗಬೇಡಿ. ಇವತ್ತು ನಾವು 2 ವಾರ್ಮ್ ಅಪ್ ಎಕ್ಸಸೈಸ್ಗಳನ್ನು ಕಲಿಯೋಣ. ಮೊದಲನೇದಾಗಿ ನೆಕ್ ರೊಟೇಷನ್. ನಿಮ್ಮ ಕಾಲ್ಗಳನ್ನು ಸ್ವಲ್ಪ ಅಗಲವಾಗಿಡಿ, ಎರಡೂ ಕೈಗಳನ್ನು ಸೊಂಟದ ಮೇಲೆ ಈ ಥರ ಇಡಿ. ಈಗ ಕುತ್ತಿಗೆಯನ್ನು ಕೆಳಕ್ಕೆ ಮಾಡಿ ಉಸಿರು ತಗೊಳ್ತಾ ನಿಧಾನವಾಗಿ ಮೇಲೆ ನೋಡಿ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಈಗ ಅದೇ ರೀತಿ ಆ್ಯಂಟಿ ಕ್ಲಾಕ್ ವೈಸ್ ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಹೀಗೆ ಬಲಬದಿಯಿಂದ ಎಡಬದಿಗೆ 10 ಬಾರಿ, ಎಡಬದಿಯಿಂದ ಬಲಬದಿಗೆ 10 ಬಾರಿ ಪ್ರಾಕ್ಟೀಸ್ ಮಾಡಿ. ನಿಮಗೆಲ್ಲಾದರೂ ಕುತ್ತಿಗೆ ನೋವಿದ್ರೆ ರೊಟೇಷನ್ ಬದಲು ಸುಮ್ಮನೆ ಮೇಲೆ ಕೆಳಗೆ 10 ಬಾರಿ ನೋಡಿ, ಹಾಗೆ ಬಲ ಮತ್ತು ಎಡಗಡೆಗೆ 10 ಬಾರಿ ನೋಡಿ. ಎರಡನೆಯ ವಾರ್ಮ್ ಅಪ್ ಶೋಲ್ಡರ್ ರೊಟೇಷನ್. ಕಾಲ್ಗಳು ಅಗಲವಾಗಿರಲಿ. ಹೀಗೆ ಎರಡೂ ಫಿಂಗರ್ಸ್ನ ಒಂದಕ್ಕೊಂದು ಟಚ್ ಮಾಡಿ. ನಿಧಾನವಾಗಿ ಎರಡೂ ಕೈಗಳನ್ನು ಭುಜದ ಮೇಲಿಟ್ಟು ಈಗ ನಿಮ್ಮ ಮೊಣಕೈನ ಎಲ್ಬೋಸ್ನ ನಿಮ್ಮ ಎದೆ ಎದುರುಗಡೆ ಈ ಥರ ಇಡಿ. ಈಗ ಇನ್ಹೇಲ್, ಉಸಿರು ತಗೊಳ್ತಾ ಎಲ್ಬೋ ಆಕಾಶದ ಕಡೆಗೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತಗೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಹೀಗೆ 10 ಬಾರಿ ಪ್ರಾಕ್ಟೀಸ್ ಮಾಡಿದ ನಂತರ ಈಗ ಆ್ಯಂಟಿ ಕ್ಲಾಕ್ ವೈಸ್ ಉಸಿರು ತಗೊಳ್ತಾ ಹಿಂದೆ ತಗೊಂಡು ಹೋಗಿ ಮೇಲೆ ಮಾಡಿ ಕೆಳಗೆ ತನ್ನಿ, ಮತ್ತೆ ಹಿಂದಕ್ಕೆ ಪುಷ್ ಮಾಡಿ ಆಕಾಶದ ಕಡೆಗೆ ನಿಧಾನವಾಗಿ ಇಳಿಸಿ 10 ಬಾರಿ ಕ್ಲಾಕ್ ವೈಸ್, 10 ಬಾರಿ ಆ್ಯಂಟಿ ಕ್ಲಾಕ್ ವೈಸ್ ಮಾಡಿ ರಿಲ್ಯಾಕ್ಸ್ ಮಾಡಿ. ಕಾಲ್ಗಳು ಹೀಗೆ ಅಗಲವಾಗಿರಲಿ. ಈಗ ನಿಮ್ಮ ಬೆರಳುಗಳನ್ನು ಈ ಥರ ಜಾಯಿನ್ ಮಾಡಿ ಅದನ್ನು ಭುಜದ ಮೇಲೆ ಇಡಿ. ನಿಧಾನವಾಗಿ ಎರಡೂ ಎಲ್ಬೋಸ್ನ ನಿಮ್ಮ ಎದೆಯ ನೇರಕ್ಕೆ ಟಚ್ ಮಾಡಿ. ಈಗ ಇನ್ಹೇಲ್ ಮಾಡ್ತಾ ಉಸಿರು ತಗೊಳ್ತಾ ಆಕಾಶದ ಕಡೆಗೆ, ಎಕ್ಸ್ಹೇಲ್ ಮಾಡ್ತಾ ಕೆಳಗೆ. ಉಸಿರು ತಗೊಳ್ತಾ ಆಕಾಶದ ಕಡೆಗೆ, ಉಸಿರು ಬಿಡ್ತಾ ಕೆಳಗೆ. ಹೀಗೆ ಆಪೋಸಿಟ್ ಆ್ಯಂಟಿ ಕ್ಲಾಕ್ ವೈಸ್ ಮೇಲೆ ತಗೊಂಡು ಹೋಗಿ ಕೆಳಗೆ ಇಳಿಸಿ, ಮೇಲೆ ಉಸಿರು ತಗೊಳ್ತಾ ಕೆಳಗೆ ಇಳಿಸಿ, ಉಸಿರು ಬಿಡ್ತಾ.
ಇದು Asianet news network ಪ್ರಸ್ತುತಿ.